ಸಂಕಷ್ಟದಿಂದ ಪಾರು ಮಾಡಿದ ಮೋದಿ, ರಾಜ್ಯ ಸರ್ಕಾರದ ಮೊರೆ ಕೇಳಿದ ಮೋದಿ, ಯಾವ ರಾಜ್ಯಕ್ಕೆ ಸಹಾಯ ಹಸ್ತ? ಪ್ರಧಾನಿ ನರೇಂದ್ರ ಮೋದಿಯವರು ಒಂದು ರಾಜ್ಯಕ್ಕೆ ಸಹಾಯ ಹಸ್ತವನ್ನ ನೀಡಿದ್ದಾರೆ. ಅದು ಕೂಡ ಬೇಕಾದಷ್ಟು ಹಣವನ್ನ ಮಂಜೂರು ಮಾಡಿ. ಯಾಕೆ, ಯಾವ ರಾಜ್ಯ, ಅದು ರಾಜ್ಯ ಯಾವ ಸಂಕಷ್ಟಕ್ಕೆ ಸಿಕ್ಕಿತ್ತು ಎಂಬುವ ಸುದ್ದಿಯನ್ನ ನೋಡ್ಕೊಂಡ್ಬರುವ ಬನ್ನಿ. ಒಂದು ರಾಜ್ಯದ ಜೊತೆಗೆ ಕಳೆದ ಎರಡು ತಿಂಗಳಿಂದ ಕೇಂದ್ರ ಸರ್ಕಾರದ ಸಮಸ್ಯೆ ನಡೀತಿತ್ತು ಮತ್ತು ಅನುದಾನವನ್ನು ನೀಡಲು ರಾಜ್ಯ ಸರ್ಕಾರ ಒಂದು ಕೇಂದ್ರ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು. ಏನು ಅದರ ಸಮಸ್ಯೆ ಎಂದು ನೀವೇ ನೋಡಿ. ಸುಮಾರು ಕೇಂದ್ರದಿಂದ ಇಪ್ಪತ್ತೊಂದು ಸಾವಿರದ ಎರಡು ನೂರ ಐವತ್ಮೂರು ಕೋಟಿ ರೂಪಾಯಿ ನೆರವು ಸಿಕ್ಕಿದೆ ಈ ಒಂದು ರಾಜ್ಯಕ್ಕೆ. ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ಒದ್ದಾಡುತ್ತಿರುವ ಕೇರಳಕ್ಕೆ ಪ್ರಧಾನಿ ನರೇಂದ್ರ ಮೋದಿ ನೆರವು ನೀಡಿದ್ದಾರೆ. ಕೇಂದ್ರ ಸರ್ಕಾರದಿಂದ ಕೇರಳಕ್ಕೆ ಸುಮಾರು ಇಪ್ಪತ್ತೊಂದು ಸಾವಿರದ ಎರಡು ನೂರ ಐವತ್ಮೂರು ಕೋಟಿ ರೂಪಾಯಿಗಳ ನೆರವಿನ ಪ್ಯಾಕೇಜ್ ನೀಡಲಾಗಿದೆ. ಕೇಂದ್ರ ಎಲೆಕ್ಟ್ರಾನಿಕ್ಸ್ ಮತ್ತು I T ಖಾತೆ ರಾಜ್ಯ ಸಚಿವರಾದ ಕೇರಳ ಮೂಲದ Rajeev Chandrasekhar ಅವರು ತಮ್ಮ ಟ್ವಿಟರ್ ಹ್ಯಾಂಡಲ್ನಲ್ಲಿ ಈ ಒಂದು ವಿಷಯವನ್ನ ಪ್ರಕಟಿಸಿದ್ದು, ಕೇಂದ್ರದ ಸಹಾಯಧನವನ್ನು ಸರಿಯಾಗಿ ವಿನಿಯೋಗಿಸಿ ಎಂದು Kerala CM ವಿಜಯನ್ ಅವರಿಗೆ ಆಗ್ರಹಿಸಿದ್ದು ಒಂದು ದೊಡ್ಡ ವಿಷಯವಾಗಿ ಮೂಡಿಬಂದಿದೆ. ಕೇರಳದ ಆರ್ಥಿಕ ಬಿಕ್ಕಟ್ಟನ್ನು ಸಮಸ್ಯೆ ಬಗೆಹರಿಸಲು ಕೇಂದ್ರ ಸರ್ಕಾರ ನೆರವಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಇಪ್ಪತ್ತೊಂದು ಸಾವಿರದ ಎರಡು ನೂರ ಐವತ್ಮೂರು ಸಾವಿರ ಕೋಟಿ ರೂಪಾಯಿ ವರೆಗಿನ ಸಾಲವನ್ನು ಸರ್ಕಾರ ಮಂಜೂರು ಮಾಡಿದೆ. ಈ ಹಣವನ್ನು ಯಾವ ಭ್ರಷ್ಟಾಚಾರ ಸೋರಿಕೆ ಇಲ್ಲದೆ ಕೇರಳ ಜನರ ಕಲ್ಯಾಣಕ್ಕಾಗಿ ಸರಿಯಾಗಿ ವಿನಿಯೋಗಿಸಬೇಕು ಎಂದು ಸಿಎಂ ಪಿಣರಾಯಿ ವಿಜಯನ್ ಅವರನ್ನು ಆಗ್ರಹಿಸುತ್ತೇನೆ ಎಂದು Rajeev Chandrasekhar ತಮ್ಮ ಟ್ವಿಟರ್ ಪೋಸ್ಟ್ನಲ್ಲಿ ಬರೆದಿದ್ದಾರೆ. ಸೊ ವೀಕ್ಷಕರೇ, ಮಂಜೂರಾತಿ ಆಗಿದ್ದು ಅನುದಾನವಲ್ಲ, ಅದು ಸಾಲ. ಸಾಲ ಅಂತಂದ್ರೆ ವಾಪಸ್ ನೀಡಲೇಬೇಕು ಅಲ್ವಾ? ಸೊ ಕೇಂದ್ರ ಸರ್ಕಾರ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿಗಳನ್ನ ಕೇರಳ ರಾಜ್ಯಕ್ಕೆ ನೀಡಿದೆ. ಕಾರಣ ಏನು? ಅಲ್ಲಿ ಬಂದಿರತಕ್ಕಂತಹ ಆರ್ಥಿಕ ಸಂಕಷ್ಟ. ಆ ಸಂಕಷ್ಟ ಯಾಕೆ ಮತ್ತು ಅದರಿಂದ ಏನೇನು ದುಷ್ಪರಿಣಾಮಗಳು ಮೂಡಿವೆ ಕೇರಳದಲ್ಲಿ ಅಂತಂದ್ರೆ, ಕೇರಳ ರಾಜ್ಯದ ಸರ್ಕಾರಿ ನೌಕರರಿಗೆ ಪಗಾರ್ ಅಂತಂದ್ರೆ ಪೇಮೆಂಟ್ ಮಾಡಲು ಸರ್ಕಾರದ ಬೊಕ್ಕಸ ಖಾಲಿ. ಅದೇ ರೀತಿ ಪಿಂಚಣಿದಾರರ ಪಿಂಚಣಿಯನ್ನು ನೀಡಲು ಕೂಡ ಸರ್ಕಾರದ ಹತ್ರ ಹಣ ಇಲ್ಲ. ಸೊ ಅದಕ್ಕಾಗಿಯೇ ಮಾರ್ಚ್ ತಿಂಗಳಲ್ಲಿ ಕೇರಳ ರಾಜ್ಯ ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು. ಸುಪ್ರೀಂ ಕೋರ್ಟ್ ಮೊರೆ ಹೋದಾಗ ಸುಪ್ರೀಂ ಕೋರ್ಟ್ ಮಧ್ಯವಹಿಸಿಕೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಸುಮಾರು ಹದಿಮೂರು ಸಾವಿರ ಕೋಟಿ ಹಣವನ್ನು ಮಂಜೂರಾತಿ ಮಾಡಿ ಎಂದು ಹೇಳಿತ್ತು. ಆದರೆ ಇವಾಗ ಚುನಾವಣಾ ರ್ಯಾಲಿಗಳಲ್ಲಿ ಮಾತನಾಡಲು ಈ ಒಂದು ವಿಷಯ ದೊಡ್ಡದಾಗಿ ಕಾಣ್ತಾ ಇದೆ. ಯಾಕಪ್ಪ ಈ ಮಾತು ಹೇಳ್ತಿದ್ದೀವಿ ಅಂತಂದರೆ, ಸುಮಾರು ಇಪ್ಪತ್ತೊಂದು ಸಾವಿರದ ಎರಡು ನೂರ ಐವತ್ತ್ಮೂರು ಕೋಟಿ ರೂಪಾಯಿಗಳನ್ನು ಕೇಂದ್ರ ಸರ್ಕಾರ ಕೇರಳಕ್ಕೆ ಇಶ್ಯೂ ಮಾಡಿದೆ. ಅದು ಕೂಡ ಸಾಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಲಾಗ್ತಾ ಇದೆ.